ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹಲೋ.
ಸರ್, ಮಾರುತಿ ಸುಜುಕಿ ಕಾರ್ ಹಾಕಿದ್ರಲ್ಲ?
ಹೌದು.
ಯಾವ್ದೈತ್ರಿ ಕಾರ್ ಇದು?
ಅದು ಆಲ್ಟೋ VXI ಅಂತೇಳಿ ಪ್ಲಸ್, ಅದು ಟಾಪ್ ಎಂಡ್ ಗಾಡಿ, 2021 ಮಾಡೆಲ್.
ಹಾಂ. ಓಕೆ.
ಹಾಂ, ಮತ್ತು ಸಿಂಗಲ್ ಓನರ್ ಇದೆ.
ಹಾಂ ರೀ.
ಈ ಖಾಲಿ 22,000 ಓಡಿದಷ್ಟೇ.
ಓಕೆ.
ಫುಲ್ಲು ಶೋರೂಮ್ ಹಿಸ್ಟ್ರಿ ಇದೆ.
ಹಾಂ.
ಡಬ್ಬಲ್ ಏರ್ ಬ್ಯಾಗ್ ಇದೆ, ABS ಇದೆ, ABS system ಇದೆ.
ಹಾಂ.
ಇನ್ಬಿಲ್ಟ್ ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ.
ಓಕೆ.
ಸೆಂಟ್ರಲ್ ಲಾಕಿಂಗ್ ಇದೆ.
ಹ್ಞೂ.
ಪವರ್ ವಿಂಡೋಸ್ ಬರುತ್ತೆ. No replacement, no repaint.
Okay.
ಭಾಳ ಚೆನ್ನಾಗಿದೆ ಗಾಡಿ.
ಗಾಡಿ ಸ್ಕ್ರ್ಯಾಚಸ್ಸು ಈ ಥರ ಏನಿಲ್ಲ ಸರ್, ಟಿಂಕರಿಂಗ್ ಕೆಲಸ?
ಹ್ಞೂ. ಏನಿಲ್ಲ, ಏನಿಲ್ಲ.
ಓಕೆ, ಇವಾಗ ತೊಗೊಳೋರು ಸೆಕೆಂಡ್ ಓನರು, ಸಿಂಗಲ್ ಓನರ್ ಅಂತ ಹೇಳಿದ್ರಲ್ಲ?
ಹೌದು.
ಓಕೆ, ಎಷ್ಟಾಗೈತೆ ಅಂದರೆ ಸರ್ ಇದಕ್ಕೆ ರನ್ನಿಂಗು?
ರನ್ನಿಂಗ್ ಇದಕ್ಕೆ 22,000.
ಓಕೆ, ಶೋರೂಮ್ ಹಿಸ್ಟ್ರಿ ಇದೆಯಾ?
ಹೌದು, showroom history full.
Okay sir, tyre condition ಹೇಗಿದೆ ಸರ್?
ಟೈರ್ ಕಂಡೀಷನ್ 90% ಇದೆ.
ಓಕೆ, ಸ್ಟೆಪ್ನಿ ಕೂಡ ಇದೆಯಾ?
ಹೌದು, ಸ್ಟೆಪ್ನಿ ಕೂಡ ಇದೆ.
ಓಕೆ, ಮತ್ತು ಇಂಜನ್ ಕಂಡೀಷನು, ಗಾಡಿ ಕಂಡೀಷನ್ ಸರ್?
ಅದೆಲ್ಲ ಭಾಳ ಚೆನ್ನಾಗಿದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಈ ಥರ ಏನಾಗಿಲ್ಲ ಸರ್ ಇದು?
ಏನಾಗಿಲ್ಲ.
ಓಕೆ, ಪೇಂಟ್ ಮಾಡಿಲ್ಲ ಇವಾಗ?
ಏನಿಲ್ಲ.
ಓಕೆ, ಶೋರೂಮ್ ಪೇಂಟ್ ಇಟ್ಕೊಂಡಿದ್ದೀರಾ ಇನ್ನೂವರೆಗೂ?
ಹೌದು ಹೌದು.
ಓಕೆ ಸರ್, ಇವಾಗ ಲೋನಲ್ಲಿ ಇರೋದು, ಫುಲ್ ಕ್ಯಾಶಲ್ಲ ಸರ್ ವೆಹಿಕಲ್ಲು?
Full cash.
ಕ್ಯಾಶಲ್ಲೇ ಇರೋದು?
ಹೌದು.
ಓಕೆ ಸರ್, ಇನ್ಶೂರೆನ್ಸು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC insurance?
ಎಲ್ಲ ರನ್ನಿಂಗ್ ಇದೆ.
ಓಕೆ ಸರ್, ಇವಾಗ ಏನು ಕೊಡ್ತೈತಿ ಸರ್ ಮೈಲೇಜ್ ಗಾಡಿ ಇದು?
ಮೈಲೇಜ್ ಇದು 20.
20ರ ತನಕ ಮೈಲೇಜ್ ಕೊಡುತ್ತಾ?
ಹೌದು.
ಓಕೆ ಸರ್, ಇಂಟೀರಿಯರ್ ಎಲ್ಲ ನೀವು ಏನೇನು ಹೇಳಿದ್ರಿ, power window, power steering, air bag ಎಲ್ಲ ಇದೆಯಾ?
ಎಲ್ಲ ಇದೆ, ಟಾಪ್ ಎಂಡ್ ಆದ ಕಾರಣ ಪ್ರತಿಯೊಂದು ಬರುತ್ತೆ ಅದರಲ್ಲಿ.
ಹ್ಞೂ ಹ್ಞೂ. ಓಕೆ, ಇವಾಗ ರಿವರ್ಸ್ ಕ್ಯಾಮ್ರಾ ಕೂಡ ಇದೆಯಾ?
ಹೌದು, ಅಲ್ಲ, ರಿವರ್ಸ್ ಕ್ಯಾಮರಾ ಇಲ್ಲ.
ಓಕೆ. ಹಾಂ ಹಾಂ.
ಇದು ಡಿಜಿಟಲ್ ಇದಿದೆ.
ಓಹೋ.
ಯಾವುದು, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ.
ಟಚ್ ಸ್ಕ್ರೀನ್ ಮಾತ್ರ ಇರೋದು?
ಹೌದು.
ಓಕೆ ಸರ್, ಇವಾಗ ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಐತಿಲ್ಲ ರೀ?
ಹೌದು, ಎಲ್ಲ ಚೆನ್ನಾಗಿದೆ.
ಓಕೆ ಸರ್, ಮತ್ತು ಏನು ಹೇಳಕತ್ತೀರಿ ಸರ್ ಇದಕ್ಕೆ ಪ್ರೈಜ?
ಪ್ರೈಸ್ 4,40,000 ಹೇಳ್ತಾ ಇದ್ದೇವೆ.
ಹಾಂ.
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೋದು.
4,40,000 ಹೇಳಕತ್ತೀರಾ?
ಹಾಂ, ಹೌದು.
ಓಕೆ, ಹೆಚ್ಚು ಕಡಿಮೆ ಅಂದರೆ ಏನು ಮಾಡ್ತೀರಾ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಕಡೆಯಿಂದ ಬಂದವರಿಗೆ 4,25,000ಕ್ಕೆ ಕೊಟ್ಬಿಡ್ತೇವೆ.
4,20,000 ಕೊಡ್ತೀರಾ?
ಹಾಂ.
4,45,000 ಹೇಳಿದಿರಾ ನೀವು?
ಹಾಂ.
ನಮ್ಮ ಕಡೆಯಿಂದ ಬಂದ್ರೆ 4,20,000 ಕೊಡ್ತೀರಾ ಗಾಡಿದು?
ಹೌದು ಹೌದು ಹೌದು.
ಓಕೆ ಸರ್, ನೋಡಿ ಕೊಡಿ, ಆದಷ್ಟು ನೋಡಿ ಕೊಡಿ ಸರ್ ಇವಾಗ. ಯಾಕಂದರೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ಕೊತೀನಿ ನಾನು. ನಮ್ಮ ಕಡೆಯಿಂದ ಬಂದವ್ರಿಗೆ ಏನಿದೆ ರೇಟ್ ಮಾಡಿಕೊಡ್ತೀರಾ, ಇದಕ್ಕಿಂತ ಕಡಿಮೆ ಮಾಡಿಕೊಡ್ತೀರಾ ಅಂತ.
ಹಾಂ. ಅದೇ, ನಿಮ್ಮ ಕಡೆಯಿಂದ ಬಂದರೆ ಗ್ಯಾರಂಟಿ ನಾವು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇವೆ ಹೇಳಿದ್ರಿಂದಲೂ. ಹಾಂ.
ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಮಾಡಿಕೊಡ್ತೇವೆ, ಮಾಡಿಕೊಡ್ತೇವೆ.
ಓಕೆ ಸರ್, 21 ಮಾಡಲ್ ಇದು?
ಹಾಂ.
ಓಕೆ, ತಮ್ಮ ಲೊಕೇಶನ್ ಸರ್ ಇದು?
ಇದು ಪುತ್ತೂರು.
ಪುತ್ತೂರು ಟೌನಾ ಸರ್, ಅಕ್ಕಪಕ್ಕ ಹಳ್ಳಿನ?
ಟೌನೇ, ಟೌನೇ.
ಓಕೆ ಸರ್, ಇದೇನಾ ಸರ್ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಹೌದು.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ, ನೋಡಿ ಕೊಡಿ ಸರ್, ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ನಮ್ಮ ಕಡೆಯಿಂದ ಬಂದರೆ, ಓಕೆನಾ?
ಆಯ್ತು ಸರ್, ಆಯಿತು ಆಯಿತು.
Okay sir, thank you sir.
ಹಾಂ.